ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ಇಂದು RK ಪರ್ಟಿಲೈಸರ್ ವತಿಯಿಂದ ರೈತರಿಗೆ ತೋಟದ ಬೆಳೆಗಳ ಬಗ್ಗೆ ಅರಿವು ಮೂಡಿಸುವ ತಾಂತ್ರಿಕ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕೃಷಿ ವಿಜ್ಞಾನಿಗಳಾದ ಶ್ರೀ ಆಂಜನಪ್ಪನವರು ರೈತರಿಗೆ ಬೆಳೆಗಳು ಹೇಗೆ ಬೆಳೆಯಬೇಕೆಂದು ಅರಿವು ಮೂಡಿಸಿದ್ರು. ಈ ಕಾರ್ಯಕ್ರಮದಲ್ಲಿ RK ಮತ್ತು ಇರಿಗೇಷನ್ ಮಾಲೀಕರಾದ ರವಿಕುಮಾರ್ ಮಾತನಾಡುತ್ತಾ, ರೈತರಿಗೆ ಅನುಕೂಲವಾಗಿ ಬೆಳೆ ಬೆಳೆಯಲು ಎಲ್ಲ ಸಲಕರಣೆಗಳು ಒಂದೇ ಸೂರಿನಡಿ ಸಿಗುವ ಏಕೈಕ ಮಾಲನ್ನು ಸ್ಥಾಪಿಸಲಾಗಿದೆ ಅಂತ ತಿಳಿಸಿದರು. ಈ ಶಿಬಿರದಲ್ಲಿ ವಯಾಗ್ರೋ ಬಯೋಸೈನ್ಸ್ ಕಂಪನಿಯ ಸಿಬ್ಬಂದಿಗಳಾದ ಮಹೇಶ್, ಲಕ್ಷ್ಮೀಶ, ಮುರಳಿ ಮತ್ತು ಸ್ಥಳೀಯ ರೈತರು ಪಾಲ್ಗೊಂಡಿದ್ದರು.
ನಮಸ್ಕಾರ. ಇವತ್ತು RK fertilisers and irrigations ಮತ್ತು ಒಲೆಗ್ರೋ ಸೈನ್ಸ್ ಇಂದ ಇವತ್ತು ಒಂದು ಕಾರ್ಯಕ್ರಮವನ್ನ, ರೈತರ ಒಂದು ತಾಂತ್ರಿಕ ಶಿಬಿರ ಅನ್ನುವಂತ ಕಾರ್ಯಕ್ರಮವನ್ನು ಮಾಡಿದ್ವಿ. ಮೊಟ್ಟ ಮೊದಲಿಗೆ ಚಿಕ್ಕಬಳ್ಳಾಪುರದಲ್ಲಿ RK fertilisers and irrigations ಅನ್ನುವಂತ ಒಂದು ದೊಡ್ಡ ಮಾಲನ್ನ, ರೈತರಿಗೆ ಅನುಕೂಲವಾಗಿ ಎಲ್ಲಾ ವಸ್ತುಗಳು ಸಿಗುವಂತ ಒಂದು ಮಾಲನ್ನ ಇಲ್ಲಿ ಮಾಡಿದೀವಿ. ಈಗ ಏನಾಗಿದೆ, ಬೆಂಗಳೂರು ಸಿಟಿ ಅಂತ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಕೂಡ ಗ್ರಾಹಕರಿಗೆ ಬೇಕಾದಂತ ವಸ್ತುಗಳು ಒಂದೇ ಇದರಲ್ಲಿ ಸಿಗುವಂತ ಮಾಲ್ಗಳನ್ನ ನಾವು ನೋಡ್ತಾ ಇದೀವಿ. ಆದ್ರೆ ರೈತರ ಬಗ್ಗೆ ಯಾರಿಗೂ ಕೂಡ ಕಾಳಜಿ ಇಲ್ಲ. ಇವತ್ತು ರೈತರಿಗೆ ಇಲ್ಲಿ ಏನು ಒಂದೇ ಕಡೆ ಎಲ್ಲಾ ರೀತಿಯ ಒಂದು ಸಲಕರಣೆಗಳು, ವ್ಯವಸಾಯಕ್ಕೆ ಬೇಕಾದಂತ ಸಲಕರಣೆಗಳನ್ನ ಒಂದೇ ಕಡೆ ಸಿಗ್ಬೇಕು ಅನ್ನೋ ದೃಷ್ಟಿಯಿಂದ ಒಂದು 2 ತಿಂಗಳ ಹಿಂದೆ ಈ RK fertilisers and irrigations ಅನ್ನೋದನ್ನ ಮಾಡಿದೀವಿ. ಸೊ ನಾವು ಇದು ಲಾಭದ ಉದ್ದೇಶ ಒಂದೇ ಇಟ್ಕೊಂಡು, ಈ ದೃಷ್ಟಿ ಇಟ್ಕೊಂಡು ಇಲ್ಲಿ ಈ ಒಂದು ಅಂಗಡಿಯನ್ನ ವ್ಯಾಪಾರವನ್ನ ಮಾಡ್ತಾ ಇರ್ತಕ್ಕಂಥದ್ದಲ್ಲ. ಇಲ್ಲಿ ಏನು ರೈತರಿಗೆ ಅನುಕೂಲ ಆಗ್ಬೇಕು, ನಮ್ಮ ಕಡೆಯಿಂದ ರೈತರಿಗೆ ಏನ್ ಸೇವೆ ಸಿಗ್ಬೇಕು. ಇವತ್ತು ರೈತರು ಯಾವುದೇ ಒಂದು ಬೆಳೆ ಬೆಳಿಬೇಕಾದ್ರೆ ಆರ್ಥಿಕ ವೆಚ್ಚ ಜಾಸ್ತಿ ಆಗ್ತಾ ಇದೆ. ಇವತ್ತು ಅವ್ರು ಬೆಳಿತಕ್ಕಂತ ಬೆಳೆಗಿಂತ ಖರ್ಚು ಜಾಸ್ತಿ ಆಗಿ ಉತ್ಪಾದನೆ ಅವ್ರಿಗೆ ಬರ್ತಾ ಇರೋಂತ ಲಾಭಾಂಶ ಕಡಿಮೆ ಆಗ್ತಾ ಇದೆ. ಹಂಗಾಗಿ ಆರ್ಥಿಕತೆ ಒಂದು ಸಮಾನತೆಯನ್ನ ತೂಗಿಸ್ಬೇಕು. ಇವತ್ತು ಒಂದು ಖರ್ಚು ಕಡಿಮೆಯಲ್ಲಿ ಹೆಚ್ಚಿಗೆ ಒಂದು ಉತ್ಪಾದನೆಯನ್ನ ಬೆಳಿಬೇಕು ಅನ್ನೋ ಒಂದು ರೀತಿಯಲ್ಲಿ ಇವತ್ತು ಒಂದು ಒಲೆಕ್ಟ್ರೋ ಒಂದು ಕಂಪನಿಯಿಂದ ಒಂದು ರೈತರಿಗೆ ಒಂದು ತಾಂತ್ರಿಕ ಶಿಬಿರ, ನಟಾಫಿಯಂ ಡ್ರಿಪ್ ಇರಿಗೇಷನ್ ಕಂಪನಿಯಿಂದ ಒಂದು ನೀರಾವರಿ ವ್ಯವಸ್ಥೆ ಹೇಗಿರ್ಬೇಕು, ನೀರ್ ಯಾವ ತರ ಕೊಡ್ಬೇಕು, ಆ ಫರ್ಟಿಗೇಷನ್ ಯಾವ ತರ ಮಾಡ್ಬೇಕು ಅನ್ನೋ ಒಂದು ಇದನ್ನ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ವಿ. ನಾವು ಕೂಡ ಎಲ್ಲ ಒಂದ್ ಕಡೆ ರೈತರಾಗಿ ಹುಟ್ಟಿ ಒಂದು ರೈತರ ಒಂದು ಮನೆತನದಿಂದ ಬಂದು ಇವತ್ತು ಒಂದು ವ್ಯಾಪಾರವನ್ನ ಮಾಡ್ತಾ ಇದ್ದೇವೆ. ಈ ವ್ಯಾಪಾರ ಮಾಡ್ಬೇಕಾದ್ರೆ ಲಾಭ ಮುಖ್ಯ ಅಲ್ಲ, ಅದ್ರ ಜೊತೆಗೆ ರೈತರನ್ನ ಒಂದು ಸರಿಯಾದ ರೀತಿಯಲ್ಲಿ ಅವ್ರಿಗೆ ಒಂದು ತಿಳುವಳಿಕೆ, ತಾಂತ್ರಿಕತೆ ಕೊಡೋದ್ರಿಂದ ಇವತ್ತು ರೈತರಿಗೆ ಕೂಡ ಸಾಕಷ್ಟು ಅನುಕೂಲಗಳಾಗ್ಲಿ, ನಮ್ಮಿಂದ ರೈತರಿಗೂ ಒಂದ್ ಸ್ವಲ್ಪ ಸೇವೆ ಸಿಗ್ಲಿ ಅನ್ನೋ ಒಂದು ಕಾರಣಕ್ಕೆ ಇವತ್ತು ಈ ಒಂದು ತಾಂತ್ರಿಕ ಶಿಬಿರವನ್ನ ರೈತರ ಜೊತೆ ಹಮ್ಮಿಕೊಂಡಿದ್ವಿ. ಬಹಳ ಯಶಸ್ವಿಯಾಗಿ ಇವತ್ತು ಕ್ಲೈಮೇಟ್ ಸರಿ ಇಲ್ಲದೆ ಇದ್ರು, ಒಂದು ವಾತಾವರಣ ಸರಿ ಇಲ್ಲದೆ ಇದ್ರು, ಇವತ್ತು ಮಳೆ ಬರುವಂತ ಎಲ್ಲ ನೋಡಿದಿರ ನೀವೇನೆ, ಸೈಕ್ಲೋನ್ ಎಫೆಕ್ಟ್ ಇದ್ರು ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ಇವತ್ತು ರೈತರು ಬಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ರು. ಇವತ್ತು ಏನು ಸೂಕ್ಷ್ಮ ಪೋಷಕಾಂಶಗಳು ಬೆಳೆಗಳಿಗೆ ಕೊಡಬೇಕು, ಮಣ್ಣಿನ ಆರೋಗ್ಯ ಹೇಗ್ ಕಾಪಾಡಬೇಕು, ಮಣ್ಣನ್ನ ಯಾವ ರೀತಿ ನಾವು ಉಳಿಸ್ಕೋಬೇಕು, ಯಾವ ಬೆಳೆಗೆ ಏನು ಔಷಧಿ ಯಾವ ಟೈಮಲ್ಲಿ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಒಂದು ನುರಿತ ವಿಜ್ಞಾನಿಗಳು ಇವ್ರನ್ನೆಲ್ಲ ಕರೆಸಿ ನಾವು ಅವ್ರಿಗೆ ಒಂದು ಮಾಹಿತಿಯನ್ನ ಕೊಡೋದನ್ನ ಅಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಇದನ್ನ ನಿರಂತರವಾಗಿ ನಿರಂತರವಾಗಿ ಈ ವರ್ಷಕ್ಕೆ ಒಂದು 3-4 ಕಾರ್ಯಕ್ರಮಗಳನ್ನ ರೈತರ ಸಂಯೋಗದ ಒಂದಿಗೆ ರೈತರ ಜೊತೆಗೆ ಈ ಒಂದು ಕಾರ್ಯಕ್ರಮಗಳನ್ನ ಮಾಡ್ಬೇಕು ಅನ್ನೋಂಥ ಗುರಿಯನ್ನು ಕೂಡ ಇಟ್ಕೊಂಡಿದ್ದೇವೆ. ಯಾಕಂದ್ರೆ ಇವತ್ತು ನೋಡ್ತಾ ಇದ್ದೀರಾ ವ್ಯಾಪಾರೀಕರಣ ಯಾವ ತರ ನಡೀತಾ ಇದೆ ಅಂದ್ರೆ ಬರೀ ಲಾಭಾಂಶನೇ ಮಾತ್ರನೇ ನೋಡ್ಕೊಂಡು ಇವತ್ತು ಬಿಸ್ನೆಸ್ ಮಾಡ್ತಾ ಇರೋಂತ ಇದನ್ನ ಪದ್ಧತಿಯನ್ನ ನಾವು ನೋಡ್ತಾ ಇದೀವಿ. ನಾವು ನಮ್ಮ ದೃಷ್ಟಿ ಏನಂದ್ರೆ ರೈತ ಮನದಿಂದ ಬಂದಿರೋದ್ರಿಂದ ನಾವು ರೈತರೊಂದಿಗೆ ಈ ರೀತಿಯ ಎಲ್ಲ ಒಂದು ಭಾವನೆಗಳನ್ನ, ಒಂದು ತಾಂತ್ರಿಕತೆಯನ್ನ, ಒಂದು ಇದನ್ನ ಮಾಹಿತಿಯನ್ನು ಕೊಟ್ಟಾಗ ರೈತರು ಎಲ್ಲ ಒಂದ್ ಕಡೆ ಆರ್ಥಿಕವಾಗಿ ಸದೃಢ ಆದ್ರೆ ನಮಗೂ ಕೂಡ ಒಂದು ಆತ್ಮತೃಪ್ತಿ ಇರ್ತದೆ. ರೈತರಾಗಿ ಹುಟ್ಟಿ ನಾವು ಏನೋ ಒಂದು ರೈತರಿಗೆ ಸಹಾಯ ಮಾಡಿದ್ವಿ ಅನ್ನೋ ಒಂದು ಭಾವನೆ, ಒಂದು ಫೀಲ್ ಇರ್ತದೆ ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಬಹಳ ಯಶಸ್ವಿಯಾಗಿ ನಡೆದಿದೆ. ರೈತರು ಕೂಡ ಚೆನ್ನಾಗಿ ರಿಯಾಕ್ಟ್ ಮಾಡಿದ್ದಾರೆ. ಒಳ್ಳೊಳ್ಳೆ ಪ್ರಶ್ನೆಗಳನ್ನು ಕೂಡ ರೈತರು ಬಂದಿದ್ದಂತ ವಿಜ್ಞಾನಿಗಳಿಗೆ ಕೇಳಿದ್ರು. ಇವತ್ತು ಏನು ದಾಳಿಂಬೆ, ಮುಖ್ಯವಾಗಿ ದಾಳಿಂಬೆ, ದ್ರಾಕ್ಷಿ, ಟೊಮೆಟೊ, ಆಲೂಗಡ್ಡೆ ಈ ರೀತಿ ಬೆಳೆಗಳೇನ್ ಬೆಳೀತಾ ಇದಾರೆ, ಆ ಬೆಳೆಗಳಿಗೆ ವಾತಾವರಣಕ್ಕೆ ತಕ್ಕಂತೆ ಯಾವ ಕ್ಲೈಮೇಟ್ ಅಲ್ಲಿ ನಾವು ಪ್ರೂನಿಂಗ್ ಮಾಡ್ಬೇಕು, ಯಾವ ಕ್ಲೈಮೇಟ್ ಅಲ್ಲಿ ಹಾರ್ವೆಸ್ಟ್ ತಗೊಬೇಕು, ಗಿಡ ಒಂದೇ ಸತಿ ಎಲ್ಲಾರು ಹಾರ್ವೆಸ್ಟ್ ಬಂದ್ರೆ ಯಾವ ರೀತಿ ಮಾರ್ಕೆಟ್ ಜಾಮ್ ಆಗುತ್ತೆ, ಎಲ್ಲದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಸುಮಾರು 3ರಿಂದ 4 ಗಂಟೆಗಳು ರೈತರಿಗೆ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಒಂದೇ ಅಂದ್ರೆ ನಮ್ಮ ಕಾನ್ಸೆಪ್ಟ್ ಏನಂದ್ರೆ ಒಂದೇ ಸೂರಿನಡಿ ಎಲ್ಲ ಸಿಗುವಂತ ಒಂದು ಅವಕಾಶವನ್ನ ಮಾಡಿದ್ದೇವೆ. ಏನಂದ್ರೆ one shop one stop one shop one solution ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ರೆ ಅವ್ರಿಗೆ ಯಾವುದೇ ರೀತಿಯ ಕಂಪನಿಯ ಒಂದು ರಸಗೊಬ್ಬರಗಳು ಸಿಗ್ತದೆ, ಒಂದು ಕ್ರಿಮಿನಾಶಕಗಳು ಸಿಗ್ತದೆ, ಕೀಟನಾಶಕಗಳು ಸಿಗ್ತದೆ, ಫಂಗಿಸೈಡ್ ಸಿಗ್ತದೆ. ಅದ್ರ ಜೊತೆಗೆ ಹನಿ ನೀರಾವರಿಗೆ ಬೇಕಾಗಿರ್ತಕ್ಕಂತ ಉಪಕರಣಗಳು, ಒಳ್ಳೆ MNC brand Netafim company ಇದೆ, ಫಿನೋಲೆಕ್ಸ್ ಇದೆ, ಜೈನ್ ಇದೆ, ಒಳ್ಳೊಳ್ಳೆ ಕಂಪನಿಯ ಹನಿ ನೀರಾವರಿ ಉಪಕರಣಗಳು ಸಿಗ್ತದೆ. ಅದ್ರ ಜೊತೆಗೆ ಇವತ್ತು ರೈತರಿಗೆ ಕಳೆ ನಿರ್ವಹಣೆ, ಆಮೇಲೆ ವೀಡ್ ಪ್ರಾಬ್ಲಮ್ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ವೀಡ್ ಮ್ಯಾಟ್, ಹೊಸದಾಗಿ ವೀಡ್ ಮ್ಯಾಟ್ ನ ಲಾಂಚ್ ಮಾಡಿ ಹೊಸ ಒಂದು ಕಂಪನಿಯ ವೀಡ್ ಮ್ಯಾಟ್ ಅನ್ನ ಒಂದು 10 ವರ್ಷಗಳ ಬಾಳಿಕೆ ಬರ್ತಕ್ಕಂತ ವೀಡ್ ಮ್ಯಾಟ್ ಅನ್ನ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ಮಲ್ಚಿಂಗ್ ಪೇಪರ್ ಇದೆ, ಎಲ್ಲ ಪ್ರತಿಯೊಂದು ಕೂಡ ಇವತ್ತು ಯಾವ ರೀತಿ ವಾಟರ್ ಮ್ಯಾನೇಜ್ಮೆಂಟ್ ಮಾಡ್ಬೇಕು.
ಸರ್, ಇವಾಗ ಇದೇ ವಸ್ತುಗಳು ಒಂದೊಂದು ಐಟಮ್ ಹೋಗಿ ಪರ್ಚೇಸ್ ಮಾಡ್ಕೊಂಡು ಬರ್ತಾ ಇದ್ರು.
ರೈತರು ಏನ್ ಮಾಡ್ಬೇಕಾಯ್ತಂದ್ರೆ ಒಂದ್ ಕಡೆ ಒಂದ್ ಐಟಮ್ ಹುಡುಕ್ಬೇಕಂದ್ರೆ ನಾಲ್ಕಾರು ಕಡೆ ಸುತ್ತಾಡ್ಬೇಕಾಯ್ತು, ನಾಲ್ಕಾರು ಕಡೆ ಖರೀದಿ ಮಾಡ್ಬೇಕಾಗಿತ್ತು. ಇವತ್ತು ಟ್ರಾಫಿಕ್ ಸಮಸ್ಯೆ ಇದೆ, ಟೈಮು ಸಾಕಾಗೋದಿಲ್ಲ, ಆಮೇಲೆ ಎಲ್ಲಾ ರೀತಿಯಲ್ಲೂ ತೊಂದರೆ ಆಗ್ತಾ ಇದೆ. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಒಂದ್ ಕಡೆ ಬಂದ್ರೆ ಅವ್ರಿಗೆ ರೈತರಿಗೆ ಏನೆಲ್ಲ ಬೇಕು, ತೋಟಕ್ಕೆ ಔಷಧಿ ಹತ್ರದಿಂದ ಹಿಡಿದು, ತೋಟಕ್ಕೆ ರಸಗೊಬ್ಬರಗಳ ಹತ್ರದಿಂದ ಹಿಡಿದು, ಅವ್ರ ಡ್ರಿಪ್ಗೆ ಗೇಟ್ ವಾಲು, ಇನ್ನೊಂದು ಮತ್ತೊಂದು ಪ್ರತಿಯೊಂದು ಕೂಡ ಇಲ್ಲಿ ರೈತರಿಗೆ ವ್ಯವಸಾಯಕ್ಕೆ ಬೇಕಾದಂತ ಸಲಕರಣೆಗಳು ಈಸಿಯಾಗಿ ಒಂದೇ ವೇದಿಕೆನಲ್ಲಿ ಇಲ್ಲಿ ಸಿಗ್ತವೆ. ಹಾಗ ಹಾ ಹಾ ಎಲ್ಲ ಎಲ್ಲ ಯಾವುದೇ ಬೆಳೆ, ವ್ಯವಸಾಯ, ಕೃಷಿ ಬೆಳೆ ಇರ್ಬೋದು, ಕೃಷಿಯೇತರ ತೋಟಗಾರಿಕೆ ಇರ್ಬೋದು, ರೇಷ್ಮೆ ಇರ್ಬೋದು, ಪ್ರತಿಯೊಂದು ಬೆಳೆಗೆ ಬೇಕಾದಂತ ಸಲಕರಣೆಗಳು, ಔಷಧಿಗಳು ಎಲ್ಲ ಕೂಡ ಇಲ್ಲಿ ಸಿಗ್ತದೆ.
ಅವರು ಡಿಸೈಡ್ ಮಾಡ್ಕೊಂಡ್ ಬರ್ಬೇಕು, ನಾನು ಈ ಬೆಳೆ ಬೆಳಿತೀನಿ ಅಂತಂದ್ರೆ ಆ ಬೆಳೆ ಬೆಳೆಯೋದಕ್ಕೆ ನಿಮ್ಮ ಕಡೆಯಿಂದ ಏನೇನು
ಹಾಗಾಗಿ ಅವರು ರೈತರು ಇಲ್ಲಿ ಒಂದ್ಸತಿ ಬಂದಾಗ ಅವ್ರಿಗೆ ಒಂಥರ ಫೀಲ್ ಆಗುತ್ತೆ, ಏನ್ ನಾವು ಇಲ್ಲಿ ಬಂದಿದೀವಲ್ಲ, ಎಲ್ಲಾ ಐಟಮ್ಸ್ ನಮ್ಗೆ ಇಲ್ಲಿ ಸಿಗುತ್ತೆ, ಒಂದು ಮಾಲ್ ತರ ಇದು ಮಾಡಿದೀವಿ. ಹಾಗಾಗಿ ರೈತರಿಗೆ ತುಂಬಾ ಅನುಕೂಲ ಆಗ್ತದೆ ಇದರಿಂದ.
ತಮ್ಮ ಹೆಸರು ಸರ್?
ರವಿಕುಮಾರ್ ಅಂತ.
ಮಾಲೀಕರು.
ಮಾಲೀಕ.